ಮನೆಗೆ ಊಟಕ್ಕಂಥೇಳಿ ಯಜಮಾನ್ರು ಬಂದರು. ಬಾಳೆ ಕಂಬ ಉದ್ದ ದೊಡ್ಡವಾಗ್ಯಾವು, ಕಂಬ ಮಾತ್ರ ಕಾಣ್ತಾ ಇದೆ, ಆಚೆ ಈಚೆ ಚೆನ್ನಾಗಿ ಕಾಣಲ್ಲ, ಅದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತಂದರು ಯಜಮಾನ್ರು. ಅದಕ್ಕೆ ನಾನು ಬಾಗಿಲಿಗೆ ಹಾಕಿದ್ದೆ ನೋಡಿ ಇದು ಇವು ಬಾಗಿಲ್ದು ಹೂವಿಂದು. ಯಜಮಾನ್ರು ಅದು ಹಾಕಿ ನೋಡು ಚೆನ್ನಾಗಿ ಕಾಣಿಸುತ್ತೆ ಏನಂತಂದರು. ಹಾಕಿದೆ ಫ್ರೆಂಡ್ಸ್, ಒಂಥರ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ನೋಡಿ ಇಲ್ಲಿ ಇದಕ್ಕೆ ಒಂದು ಬಿಳಿ ಹೂ ಮತ್ತು ಒಂದು ಇದು ಇದೆ, ಒಂದು ರೆಡ್ಡು, ಒಂದು ಬಿಳಿ ಮತ್ತು ಗ್ರೀನ್ ಎಲೆ ಥರ ಬಂದಿದೆ, ಚೆನ್ನಾಗಿದೆ. ಅದಕ್ಕೆ ಯಜಮಾನ್ರು ಸ್ವಲ್ಪ ಹಾಕು ಚೆನ್ನಾಗಿ ಕಾಣಿಸುತ್ತೆ ಅಂತಂದರು. ಅದು ಹಾಕಿದೆ, ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಅದು ವೈಟ್ ವೈಟು ಕಂಬದ ಥರ ಕಾಣ್ತಾ ಇತ್ತು, ಆಚೆ ಒಂದು ಈಚೆ ಒಂದು. ಅದು ನಾನು ಕೂಡ ಯೋಚನೆ ಮಾಡಿರಲಿಲ್ಲ, ಯಜಮಾನ್ರು ಹೇಳಿದರು ಈಗ, ಅದಕ್ಕಾಗಿ ಇದನ್ನು ಮಾಡಿದೆ ನೋಡಿ. ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ಸ್, ಮಳೆ ಬರೋ ಥರ ಆಗಿದೆ. ಇನ್ನು ಬಟ್ಟೆ ತೊಳಿತೀನಿ ಫ್ರೆಂಡ್ಸ್ ನಾನು, ಬಟ್ಟೆ ತೊಳೆದ್ಮೇಲೆ ಮತ್ತೆ ಸಿಗ್ತೀನಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಚೆನ್ನಾಗಿದ್ದೀವಿ ನೋಡಿ. ಈಗ ಬೆಳಗ್ಗೆ ಇವತ್ತು ಶುಕ್ರವಾರ ಗೌರಿ ಪೂಜೆ. ನೋಡಿ ಸ್ನಾನ ಎಲ್ಲ ಮಾಡಿದ್ಮೇಲೆ ಇಲ್ಲಿ ಚಹಾ ಕುದೀತಾ ಇದೆ. ಇಲ್ಲಿ ಕಡಲೆಬೇಳೆ ಬೇಯಿಸ್ಲಿಕ್ಕೆ ಹಾಕಿದ್ದೀನಿ ಆಲ್ರೆಡಿ. ಇಲ್ಲಿ ಅಕ್ಕಿ ಕೂಡ ಕ್ಲೀನ್ ಮಾಡಿಟ್ಟಿದ್ದೀನಿ. ಈಗ ಕಡಲೆಬೇಳೆದು ಕರ್ಚಿಕಾಯಿ ಮತ್ತು ಅನ್ನ ಸಾರು ಎಲ್ಲ ಮಾಡಬೇಕು, ಮತ್ತು ಪೂಜೆಗೆ ರೆಡಿ ಮಾಡಬೇಕು. ಪೂಜೆಗೆ ರೆಡಿ ಮಾಡ್ತೀನಿ. ಆಲ್ರೆಡಿ ಟೈಮು 3 ಗಂಟೆ ಇದೆ. ಈಗ ಶ್ರೇಯ ಕೂಡ ಎಬ್ಬಿಸ್ಬೇಕು, ಯಜಮಾನ್ರು ಕೂಡ ಎಬ್ಬಿಸ್ತೇನೆ. ಇದನ್ನು ಮಾಡ್ತೇನೆ. ಈಗ ಪೂಜೆಗೆ ರೆಡಿ ಮಾಡಿದ ಮೇಲೆ ಸಿಗ್ತೇನೆ. ನೋಡಿ ಇಲ್ಲಿ ಪೂಜೆಗೆ ರೆಡಿ ಮಾಡಿದ್ದೇನೆ. ಏನೇನಂತ ಹೇಳಿ ಈಗ ಪೂಜೆದು ಸೀರೆ ಅಷ್ಟು ಉಡಿಸಿ ರೆಡಿ ಮಾಡಿ ಇಟ್ಟಿದ್ದೇನೆ ಫ್ರೆಂಡ್ಸ, ತೋರಿಸ್ತೇನೆ ನಿಮಗೂ ಕೂಡ. ನಾನು ಸಿಂಪಲ್ಲಾಗಿ ಮಾಡ್ತಾಯಿದ್ದೀನಿ ಈ ವಾರ, ಈ ವರ್ಷ. ನೋಡಬೇಕು, ಈ ಥರ ಆಗಿದೆ. ಇನ್ನೂ ರಂಗೋಲಿದು ಏನು ಹಾಕಿಲ್ಲ, ಸೀರೆ ಮಾತ್ರ ಉಡಿಸಿ ಇದ್ದೇನೆ ಅಷ್ಟೇ, ತೋರಿಸ್ತೇನೆ ನೋಡಿ. ಇಷ್ಟು ಮಾತ್ರ ಮಾಡಿದ್ದೀನಿ ಫ್ರೆಂಡ್ಸ. ಸ್ವಲ್ಪ ಸ್ಥಳ ನಮ್ಮದು ಇದು ಆಗುತ್ತೆ, ಅಲ್ಲಿ ಟೇಬಲೆಲ್ಲ ಇರೋದ್ರಿಂದ ಕಷ್ಟ ಆಗುತ್ತೆ. ಇಷ್ಟರಲ್ಲೇ ಮಾಡಿದ್ದೀನಿ ನೋಡಿ. ಈ ಥರ ಸೀರೆ ಉಡ್ಸಿದ್ದೀನಿ. ಹಣ್ಣು ಅಷ್ಟೇ ಹಾಗೆ ಇಟ್ಟಿದ್ದೀನಿ, ಏನೋ ಚೆನ್ನಾಗಿ ಅಲ್ಲಿ ಇದನ್ನ ಮಾಡಬೇಕು, ಮತ್ತು ರಂಗೋಲಿ ಹಾಕಬೇಕು. ಈಗ ದೀಪ ಎಲ್ಲ ಹಚ್ತೇನೆ. ಸಿಂಪಲ್ಲಾಗಿ ಇಷ್ಟು ಮಾತ್ರ ಮಾಡಿದ್ದೀನಿ ನೋಡಿ ಲಕ್ಷ್ಮಿಗೆ. ಸಿಂಪಲ್ ಲಕ್ಷ್ಮಿ ಹೇಗೆ ಬಂದಿದ್ದಾಳೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸೊಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವರು ಎದ್ದು ಇಲ್ಲಿ ಅಭ್ಯಾಸ ಮಾಡ್ತಾ ಕೂತಿದ್ದಾರೆ. ಯಜಮಾನ್ರು ಸ್ನಾನಕ್ಕೆ ಹೋಗಿದ್ದಾರೆ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ ನೋಡಿ, ಇಲ್ಲಿ ಒಂದು ಕಾಲು ಕೆಜಿನೂ ಹಾಕಿಲ್ಲ ಕಡಲೆಬೇಳೆ. ಸ್ವಲ್ಪ ಒಂದು 10-12 ಕರ್ಚಿಕಾಯಿ ಆಗೋಷ್ಟು ಅಷ್ಟೇ ಕಡಲೆಬೇಳೆ ಬೇಯಿಸ್ಕೊಂಡಿನಿ. ಇಲ್ಲಿ ಅನ್ನ ಕೂಡ ಕುದಿಲಿಕ್ಕೆ ಇಟ್ಟಿದ್ದೀನಿ ಫ್ರೆಂಡ್ಸ. ಅನ್ನ ಕೂಡ ಕುದೀತಾ ಇದೆ. ಟೈಮ್ 6, ಎಷ್ಟು 6 ಗಂಟೆ ಆಯ್ತು ಎಷ್ಟು? ಹಾಂ, 6:30 ಆಯ್ತು ಅಂತ ನೋಡಿ. ಟೈಮ್ ಹೋದದೇ ಗೊತ್ತಾಗಲ್ಲ ಫ್ರೆಂಡ್ಸ್, ಎಷ್ಟು ಬೇಗ ಹೋಗುತ್ತೆ. ಅದಕ್ಕಾಗಿ ಇಲ್ಲೊಂದು ಸ್ವಲ್ಪ ಚಹಾ ಐತಿ, ಚಹಾ ಸೋಸ್ಕೊಂಡು ಕುಡಿತೀನಿ. ಟೈಮು ಇನ್ನು ಫ್ರೆಂಡ್ಸ ಎಲ್ಲ ಇದನ್ನು ಮಾಡಿ ದೀಪ ಹಚ್ಚಿ ಬಿಟ್ಟಿದ್ದೇನೆ ದೇವ್ರ ಹತ್ರ. ಇನ್ನು ಇದು ಪೇಟೆಗೆ ಹೋಗಬೇಕು, ಹೂ ತರ್ತೇನೆ. ಹೂವಿನ ಮಾಲೆ ಹೇಳಿ ಬಂದಿದ್ನಲ್ಲ ನಿನ್ನೆ, ಅದು ಮಾಲೆ ತರ್ಲಿಕ್ಕೆ ಹೋಗಬೇಕು. ಮತ್ತು ಒಂದೆರಡು ಸಣ್ಣ ಬಾಳೆ ಸಸಿ ಅದಾವೋ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಇದ್ದರೆ ತೊಗೋತೀನಿ, ಇಲ್ಲಾಂದರೆ ಇಲ್ಲ. ಇಲ್ಲಿ ಅನ್ನಕ್ಕಿಟ್ಟಿದ್ದೇನೆ, ಇದಷ್ಟು ಮಾಡ್ಕೋತೇನೆ ಬೇಗ ಬೇಗ. ಈಗ ಹಿಟ್ಟು ನಾದ್ತೇನೆ, ಇದು ಸ್ವಲ್ಪ ಆರಲಿ, ಹಿಟ್ಟು ಕಲಸ್ಕೊತೇನೆ ಒಂದು ಸ್ವಲ್ಪ ಕರ್ಚಿಕಾಯಿಗೆ. ಶ್ರೇಯಾ ಹೋಗುವಷ್ಟರಲ್ಲಿ ಪೂಜೆ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ, ಏನಾಗುತ್ತೆ ಗೊತ್ತಿಲ್ಲ ಫ್ರೆಂಡ್ಸ್. ಅವಳು ಕಾಲೇಜಿಗೆ ಹೋಗಬೇಕಲ್ಲ. ನೋಡಿ, ಎಷ್ಟು ಬೇಗ ಎದ್ರೂ ಕೆಲಸನೇ ಆಗಲ್ಲ ಬೆಳಗ್ಗೆ. ಎಷ್ಟು ಬೆಳಗ್ಗೆ ಬೇಗ ಎದ್ದು ಎಲ್ಲ ಅದು ಗ್ಯಾಸ ಸ್ವಲ್ಪ ಸಣ್ಣ ಇದೆ ಫ್ರೆಂಡ್ಸ್, ಈಚೆ ಕಡೆದು ಸ್ಲೋ ಹತ್ತುತ್ತೆ, ಕೆಲಸ ಬೇಗ ಆಗಲ್ಲ. ಅದಕ್ಕಾಗಿ ಈಚೆ ಸೈಡ್ ಇಟ್ಕೊಂಡೆ. ಈಗ ಇದೊಂದು ಸ್ವಲ್ಪ ಚಹಾ ಕುಡಿತೀನಿ. ಅಷ್ಟರಲ್ಲಿ ಇದಕ್ಕೆ ಹಿಟ್ಟೆಲ್ಲ ಕಲಸ್ಕೊಂಡ್ಬಿಡ್ತೀನಿ ನಾನೀಗ. ಇದು ಆರಲಿ, ಆರಬೇಕು. ಮಿಕ್ಸಿಗೆ ಹಾಕಬೇಕಾದ್ರೆ ಸ್ವಲ್ಪ ಆರಬೇಕು, ಅದಕ್ಕಾಗಿ ಆರಲಿ. ಅಷ್ಟರಲ್ಲಿ ನಾನು ಹಿಟ್ಟು ಕಲಸ್ಕೊಂಡು ಇಟ್ಟ ಮೇಲೆ ಕರ್ಚಿಕಾಯಿ ಮಾಡಬೇಕು. ಇದು ಮಾಡಿ ಸಿಗ್ತೇನೆ. ಏನಾಗೈತ್ರಿ ಕೈಗೆ? ಮುಳ್ರಿ. ಹಾಂ, ಗಾಡಿ ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ ಹೋಗೋಣ. ಫ್ರೆಂಡ್ಸ, ಈಗ ಕೆಲಸ ಎಲ್ಲ ಅಲ್ಲೇ ಬಿಟ್ಟು ಪೇಟೆಗೆ ಹೊಂಟೀನಿ ಹೂವಿನ ಮಾಲೆ ತರಲಿಕ್ಕೆ. ಯಜಮಾನ್ರು ನಾನು, ಶ್ರೇಯಾ ಇನ್ನೂ ಕಾಲೇಜ್ಗೆ ಹೋಗಿಲ್ಲ ಅದಾಳು. 7:15 ಆಗಿದೆ ಈಗ ಬೆಳಗ್ಗೆ, ಅದಕ್ಕೆ ಹೊರಟೀನಿ ನೋಡಿ. ಮಳೆ ಬರ್ತಾಯಿದೆ ಜೋರು, ಇಷ್ಟೊತ್ತನ ಆಯಿತು, ಸ್ವಲ್ಪ ಕಮ್ಮಿ ಆಗಿದೆ, ಅದಕ್ಕೆ ಹೊರಟೀವಿ ಈಗ.
ಬನ್ನಿ ಬನ್ನಿ. ನೋಡಿ ಬರ್ಲಿಕ್ಕಾಯ್ತು. ನೋಡಿ ಹೂವಿನ ಮಾಲೆ ತೊಗೊಂಬಂದೀವಿ. ಸಿಂಪಲ್ ಚೆನ್ನಾಗಿದೆ. ಚಿಕ್ಕದು ಹೇಳಿದ್ದೀವಿ ಒಂದು. ಓ ಬರಿತಾ ಕೂತಿದ್ದೀರಾ ನೀವು? ಇವ್ರು ನೋಡಿ ರೆಡಿಯಾಗಿ ಇಲ್ಲಿ ಮತ್ತೆ ಓದ್ಕೊಂತ ಕುಂತಾರೆ ಫ್ರೆಂಡ್ಸ್. ಈಗ ಅವ್ರಿಗೇನಾದ್ರು ಸ್ವಲ್ಪ ಮಾಡಿಕೊಡ್ತೇನೆ. ಇದು ಹೂವಿನ ಮಾಲೆ ಕೂಡ ಚೆನ್ನಾಗಿದೆ. ಮೊಗ್ಗಿ ಕೊಟ್ಟಿದ್ದಾರೆ. ಇದು ಗುಲಾಬಿನ ಎಷ್ಟಕ್ಕೊಂದು. ಫ್ರೆಂಡ್ಸ ನೋಡಿ ಇಲ್ಲಿ ಬೆಳಗ್ಗೆ ಸ್ವಲ್ಪ ಹಪ್ಪಳ ಕರೆದೆ, ಪುಟಕ್ ಅಂತ ನೋಡಿ ಅವು ಕೂಡ. ಸ್ವಲ್ಪ ಸೆಂಡಿಗೆ ಇದನ್ನು ಕರೆದೆ ನೋಡಿ, ಆಲೂಗಡ್ಡೆ ಚಿಪ್ಸು ಮತ್ತು ಅಕ್ಕಿ ಹಪ್ಪಳ ಮತ್ತು ಅಕ್ಕಿ ಸೆಂಡಿಗೆ ಈಗ ಕರೆದು. ಹಾಗೆ ಇಲ್ಲಿ ಎಣ್ಣೆ ಕೂಡ ಕಾಯ್ತಾ ಇದೆ. ಹೌದು, ಗ್ಯಾಸ್ ಆನ್ ಇದೆ ನೋಡಿ, ನೋಡೇ ಇಲ್ಲ ಫ್ರೆಂಡ್ಸ್. ಈ ಥರ ಆಗುತ್ತೆ ಇದು. ಒಂದೊಂದೇ ಈಗ ಕರಿತೀನಿ ಕರ್ಚಿಕಾಯಿ ಕೂಡ ನೋಡಿ. ಈ ಕಡೆ ಇದನ್ನು ಕರ್ಕೋತ ಕೆಲಸ ಮಾಡಿದರೆ ಆಯಿತು ಫ್ರೆಂಡ್ಸ್. ಇಲ್ಲಿ ಇದಕ್ಕೆ ಹಾಕಿಬಿಡ್ತೇನೆ. ಎಷ್ಟು ಮಾಡಿದರೂ ಬೆಳಗ್ಗೆ ಕೆಲಸ ಆಗೋದೇ ಇಲ್ಲ. ಎಷ್ಟು ಬೇಗ ಎದ್ದೀನಿ ನೋಡಿ ಫ್ರೆಂಡ್ಸ್, 3 ಗಂಟೆಗೆ ಎದ್ದೀನಿ. ತಿರುಗಿಸಿ ಹಾಕ್ತೇನೆ ಫ್ರೆಂಡ್ಸ. ಕರ್ಚಿಕಾಯಿ ಕರೆದ ಮೇಲೆ ಎಲ್ಲ ಕೆಲಸ ಆಗುತ್ತೆ, ಸ್ವಲ್ಪ ಆಗುತ್ತೆ, ಸ್ವಲ್ಪ ಏನಿಲ್ಲ. ಕಟ್ಟಿನ ಸಾರು ಕೂಡ ಮಾಡಿದ್ದೀನಿ ನಾನು. ಸಾರು ಕೂಡ ರೆಡಿಯಾಗಿದೆ, ಅನ್ನ ಮಾಡಿಟ್ಟಿದ್ದೀನಿ ಆಲ್ರೆಡಿ. ಯಜಮಾನ್ರು ಶ್ರೇಯಾ ಇಬ್ಬರು ಹೋದರು, ಅವರು ತಿಂಡಿ ತಿಂದು ಹೋದರು ಫ್ರೆಂಡ್ಸ. ನಾನು ಒಬ್ಬಳೇ ಇರೋದು. ಪೂಜೆ ಶ್ರೇಯಾ ಹೋಗುವಷ್ಟರಲ್ಲಿ ಮಾಡ್ಬೇಕಂತ ಅಂದ್ಕೊಂಡೆ. ಅವಳಿಗೆ ಇವತ್ತು ಕಾಲೇಜ್ ಬೇಗಿದೆ ಅಂಥೇಳಿ ಬೇಗ ಹೋದ್ಲು ಅವಳು. ಇನ್ನೇನು ಮಾಡೋದು ಫ್ರೆಂಡ್ಸ್, ರಾತ್ರಿ ಪೂಜೆಗೆ ಇರ್ತಾಳೆ. ಈಗ ನಾನು ಒಬ್ಳು ಪೂಜೆ ಮಾಡಬೇಕಷ್ಟೇ. ಎಲ್ಲ ರೆಡಿಯಾಗಿದೆ, ನೈವೇದ್ಯ ಒಂದು ಆಗಲಿಲ್ಲ ನೋಡಿ. ಅಂದರೆ ಸ್ವಲ್ಪ ಪೇಟೆಗೆಲ್ಲ ಹೋದ್ ನೋಡಿ ಹೂ ತರಲಿಕ್ಕೆ, ಅದೇ ಕಷ್ಟ ಆಯಿತು. ಹೂ ತರ್ಲಿಕ್ಕೆ ಹೋಗಿರ್ಲಿಕ್ಕಂದ್ರೆ ಸರಿ ಆಗ್ತಿತ್ತು. ಅವರು ಬೆಳಗ್ಗೆ ಬರ್ಲಿಕ್ಕೆ ಹೇಳಿದರು, ನಿನ್ನೆ ಇರಲಿಲ್ಲ, ಅದು ಮಾಡಿ ಖಾಲಿಯಾಗಿದ್ದು ಫ್ರೆಂಡ್ಸ. ಅದಕ್ಕೆ ಬೆಳಗ್ಗೆ ಬನ್ನಿ ಸಿಗ್ತಾವ ಅಂತ ಹೇಳಿದ್ರು, 7, 7:30 ಒಳಗಡೆ. ಅದಕ್ಕೆ ಮತ್ತೆ ಆ ಕಡೆಗೆ ಹೋದೆ. ಈ ಕಡೆ ಇದು ಮಳೆ ಒಂದು ಸ್ಟಾರ್ಟ್ ಇದೆ ಇವತ್ತು ಬೆಳಗ್ಗೆಯಿಂದ. ಇನ್ನೇನು ಮಾಡುತ್ತೋ ಗೊತ್ತಿಲ್ಲ. ಬಟ್ಟೆ ಒಂದು ನಿನ್ನೆ ಸ್ವಲ್ಪ ಆರಿರಲಿಲ್ಲ, ಅದೆಲ್ಲ ಹೊರಗಡೆ ಇದಾವೆ ರಾಶಿ.
ನೋಡಬೇಕು ಫ್ರೆಂಡ್ಸ್, ಇವತ್ತು ಎಲ್ಲ ಪೂಜೆ ಆದಮೇಲೆ ಮತ್ತೆ ಲಾಸ್ಟಿಗೆ ಬಟ್ಟೆ ತೊಳಿಬೇಕು. ಹೆಣ್ಮಕ್ಳ ಕೆಲಸನೇ ಆಗೋದಿಲ್ಲ ನೋಡಿ. 2 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ ಫ್ರೆಂಡ್ಸ್, 2 ಗಂಟೆಗೆ ಏಳ್ಬೇಕಂತೇಳಿ. ರಾತ್ರಿ ಮಲಗುವಾಗ ಸ್ವಲ್ಪ ಲೇಟ್ ಆಯಿತು, ಶ್ರೇಯಾ ಓದ್ತಾ ಕೂತಿದ್ಲು, ಹಾಗಾಗಿ ನಾನು ಅವಳ ಹತ್ರ ಕೂತ್ಬಿಟ್ಟೆ ನೋಡಿ. ಮಲಗುವಾಗ ಲೇಟ್ ಆಯ್ತು, ಬೆಳಗ್ಗೆ ಏಳ್ಬೇಕಾದ್ರೂ ಕೂಡ ಲೇಟ್ ಆಗಿಬಿಡ್ತದೆ. 2 ಗಂಟೆಗೆ ಅಲಾರಾಮ್ ಇಟ್ಟಿದ್ದೆ, 3 ಗಂಟೆಗೆ ಎದ್ದೆ. ಅಲಾರಾಮ್ ಹೊಡೆದ ಕೂಡಲೇ ಏಳಲಿಕ್ಕೆ ಆಗಲಿಲ್ಲ. ಎದ್ದು ಸ್ನಾನ ಮಾಡಿ ಪೂಜೆಗೆಲ್ಲ ರೆಡಿ ಮಾಡಿದ ಮೇಲೆ ಇದನ್ನು ಮಾಡಿದೆ ಫ್ರೆಂಡ್ಸ. ಎದ್ದದ ಟೈಮಿಂಗ್ ನೋಡಿದರೆ ಬೇಗ ಆಗಬೇಕಿತ್ತು ಕೆಲಸ ಇಷ್ಟೊತ್ತಿಗೆ. ಆದರೆ ಸೀರೆ ಉಡ್ಸೋದು, ಲಕ್ಷ್ಮಿ ಸೀರೆ ಉಡ್ಸೋದು ಅಷ್ಟು ಈಸಿ ಅಲ್ಲ ಫ್ರೆಂಡ್ಸ್. ನಾನು ಈ ಸತಿ ಸಿಂಪಲ್ಲಾಗಿ ಉಡ್ಸಿದೆ, ಅಷ್ಟೊಂದು ಗ್ರ್ಯಾಂಡ್ ಮಾಡ್ಲಿಕ್ಕೆ ಹೋಗಲಿಲ್ಲ. ಹಾಗಾಗಿ ನೋಡಿ ಕರ್ಚಿಕಾಯಿ ಕೂಡ ರೆಡಿ ಅದು. ಮತ್ತು ನೋಡಿ ಇಲ್ಲೊಂದಿಷ್ಟು ಇವೊಂದಿಷ್ಟು ಕರೆದಿದ್ದೀನಿ. ಮಳೆ ಬರ್ತಾ ಇದೆಯಾ? ಹೌದು ಫ್ರೆಂಡ್ಸ್, ಮಳೆ ಸ್ಟಾರ್ಟ್ ಆಯಿತು, ಮಳೆ ಸ್ಟಾರ್ಟ್ ಆಯಿತು ನೋಡಿ. ಸಿಕ್ಕಾಪಟ್ಟೆ ಸೆಕೆ ಇದೆ. ಇಲ್ಲಿ ಫ್ಯಾನ್ ಹಾಕಿದ್ದೀನಿ, ಹಾಲಲ್ಲಿ ಫ್ಯಾನ್ ಹಾಕ್ಲಿಕ್ಕೆ ಬರೋದಿಲ್ಲ, ಅಲ್ಲಿ ದೀಪ ಎಲ್ಲ ಹಚ್ಚಿದ್ದೀವಲ್ಲ, ಅದಕ್ಕಾಗಿ ಸೆಕೆ ಕೂಡ ಆಗ್ತಾನೇ ಇದೆ, ಮಳೆ ಕೂಡ ಆಗ್ತಾ ಇದೆ. ನೋಡಿ ಈಗ ಕರ್ಚಿಕಾಯಿ ರೆಡಿ ಆಗ್ತಾ ಇದ್ದಾವೆ. ಹಾಗೆ ಇಲ್ಲಿ ನೈವೇದ್ಯ ಕೂಡ ಅನ್ನ ಮಾಡಿದ್ದೇನೆ. ಇಲ್ಲಿ ಅನ್ನ ಸಹ ರೆಡಿ ಇದೆ ನೋಡಿ, ಹಚ್ಚಿಟ್ಟಿದ್ದೀನಿ ಒಂದು ನೈವೇದ್ಯ. ಇಲ್ಲಿ ನೋಡಿ ಈಗ ಏನು ಗೊತ್ತಾ, ಇಲ್ಲಿ ತೆಗೆದ ಹಾಗೆ ತೆಗೆದ ಹಾಗೆ ನಾನು ನೈವೇದ್ಯಕ್ಕೂ ಕೂಡ ರೆಡಿ ಮಾಡ್ತಾಯಿದ್ದೀನಿ ನೋಡಿ. ಇಲ್ಲಿ ಒಂದು 5 ಕರ್ಚಿಕಾಯಿ ಗೌರಿಗೆ. ಫ್ರೆಂಡ್ಸ, ನಾವು ಪ್ರತಿ ಪೂಜೆ ಮಾಡುವಾಗ ನೈವೇದ್ಯಕ್ಕೆ ಇದು ಬೇಕೇ ಬೇಕು ನಮಗೆ. ಒಂದು 10-13 ಕರ್ಚಿಕಾಯಿ ಮಾಡಿದ್ದೀನಿ ಸಾಕು ಫ್ರೆಂಡ್ಸ್. ಯಾರೂ ತಿನ್ನೋದೇ ಇಲ್ಲ, ಉಳಿದ್ರೆ ಮತ್ತೆ ಹಾಳಾಗಿಬಿಡ್ತಾವು. ಅದಕ್ಕಾಗಿ ಇಲ್ಲಿ ಡೈಲಿ ಪೂಜೆ ಮಾಡುವಲ್ಲಿ ಸ್ವಲ್ಪ ಒಂದೈದು ಮತ್ತು ಗೌರಿಗೆ ಒಂದೈದು, ನಮ್ಮ ಮನೆಯವರಿಗೆ ಅಷ್ಟು ಹಿಡಿದು ಬಿಡ್ತೇನೆ ಇಲ್ಲಿಂದನೇ. ಶ್ರಾವಣ ತಿಂಗಳ ಗೌರಿ ಪೂಜೆ ಇದೆ. ಎಷ್ಟು ಕೆಲಸ ಮಾಡಿದರೂ ಮನೆ ಕೆಲಸಗಳು ಆಗೋದೇ ಇಲ್ಲ. ಮಳೆ ಒಂದು ಬರ್ತದೆ, ಈಗ ಬಟ್ಟೆ ಹಾಕಿದೆ, ಬಟ್ಟೆ ತೆಗಿಬೇಕು.
ಇದೊಂದು ಎರಡಿದೆ, ಕರ್ಕೊಂಡ್ಬಿಡ್ತೇನೆ. ಚಪಾತಿ ಏನೈತಿ ಫ್ರೆಂಡ್ಸ, ಮಧ್ಯಾಹ್ನ ಊಟಕ್ಕೆ ಯಜಮಾನ್ರು ಬರ್ತಾರಲ್ಲ, ಅವಾಗ ಬಿಸಿ ಮಾಡಿಕೊಟ್ರೆ ಆಯ್ತು ಬಿಡ್ತೀನಿ. ಪಲ್ಯ ಕೂಡ ಆಗಲೇ ಮಾಡಿದ್ರಾಯ್ತು. ಒಂದು ಬಟ್ಲ್ ಕೋಡಿದೆ, ಮೊನ್ನೆ 3 ತಂದಿದ್ನಿ ಬಟ್ಲ್ ಕೊಡು, 2 ದೇವ್ರಿಗೆ ಏರ್ಸಿದ್ದೇನೆ. ಬಟ್ಲ್ ಕೊಡು ಮೇನ್ ಬೇಕು ನಮ್ಮ ಗೌರಿಗೆ, ಸಂಪತ್ ಶುಕ್ರವಾರ ಗೌರಿಗೆ ಬಟ್ಲ್ ಕೊಡು ಬೇಕೇ ಬೇಕು. ಅಂದರೆ ಪಡವಲ್ಕಾಯಿ ಫ್ರೆಂಡ್ಸ, ಅದು ಬಟ್ಲ್ ಕೊಡೋದು ನಮಗೂ ಸ್ವಲ್ಪ ರೂಢಿ ಬಿದ್ದಾಗೆ ಆಗಿದೆ. ಅದು ಮೇನ್ ಬೇಕೇ ಬೇಕು. 2 ಗೌರಿಗೆ ಇಟ್ಟಿದ್ದೇನೆ, ಒಂದು ಉಳಿದಿತ್ತಲ್ಲ ಫ್ರೆಂಡ್ಸ, ಅದನ್ನು ಪದಾರ್ಥ ಮಾಡಿಬಿಡ್ತೇನೆ ಈಗ. ಚಪಾತಿಯಲ್ಲಿ ಸ್ವಲ್ಪ ಅದನ್ನೇ ಪದಾರ್ಥ ಹಾಕಿ ಮಾಡಿಬಿಡ್ತೀನಿ. ಇದೇ ಕಡಾಂಗಿಯಲ್ಲಿ ಎಣ್ಣೆ ಕಡಾಂಗಿ ಇರುತ್ತೆಲ್ಲ, ಇದರಲ್ಲೇ ನೋಡಿ. ಈಗ ಕರ್ಚಿಕಾಯಿ ಕೂಡ ರೆಡಿ ಅದು ಆಯಿತು ಫ್ರೆಂಡ್ಸ. ಕರ್ಚಿಕಾಯಿ ನೈವೇದ್ಯ ಕೂಡ ಹಚ್ಚಿಬಿಟ್ಟಿದ್ದೀನಿ ನೋಡಿ, ನಿಮ್ಗೆ ಕಾಣ್ತಿರ್ಬೋದಲ್ಲ. ಇಲ್ಲಿ 2 ನೈವೇದ್ಯ, ಒಂದು ಅಲ್ಲಿ ದೇವ್ರದ್ದು, ಒಂದು ಇಲ್ಲಿದು. ಇದೊಂದಿಷ್ಟು ಮಲ್ಲೈಂದು ಹೊರಡಪ್ಪಂದು ನೈವೇದ್ಯ ಮಾಡಿಬಿಡ್ತೀನಿ. ಈಗ ತೋರಿಸ್ತೀನಿ. ಗ್ಯಾಸ್ ಆಫ್ ಮಾಡಿದ್ದೇನೆ ಫ್ರೆಂಡ್ಸ್. ಇನ್ನು ಏನು ಮಾಡಬೇಕಪ್ಪ ಅಂತಂದರೆ ಕೆಲಸಗಳ ಸ್ಟಾರ್ಟ್ ಮಾಡ್ಕೋತೇನೆ ಬೇರೆದೆಲ್ಲ.
ಫ್ರೆಂಡ್ಸ, ಪೂಜೆದಾಯಿತು ನೋಡಿ, ಪೂಜೆ ಆಯಿತು. ಇನ್ನು ಬೇರೆ ಕೆಲಸ ಸ್ಟಾರ್ಟ್ ಮಾಡೋಕ್ಕೆ ಪೂಜೆ ಈಗ ಆಯಿತು. ಪೂಜೆ ಎಷ್ಟು ಗಂಟೆ ಆಯ್ತು ಅಂದರೆ ಟೈಮು ಬೆಳಗ್ಗೆ 9:30 ಆಯಿತು ನೋಡಿ. 9:30ಗೆ ಪೂಜೆ ಮುಗಿಯಿತು ನಂದೆಲ್ಲ. ಈಗ ಗೌರಿ ಪೂಜೆ ಕಾಣ್ತಿರ್ಬೋದಲ್ಲ ಫ್ರೆಂಡ್ಸ್, ನೋಡಿ. ಸಿಂಪಲ್ಲಾಗಿ ನಮ್ಮ ಚಿಕ್ಕ ನನ್ನ ಮಗಳು ಒಂದು 4 ವರ್ಷದವಳು ಇದ್ಲು, ಅಷ್ಟು ಚಿಕ್ಕ ಲಕ್ಷ್ಮಿನ ನಾನು ಮಾಡಿದ್ದೇನೆ ಪೂಜೆ. ಕಾಣ್ತಿರ್ಬೋದಲ್ವ, ತೋರಿಸ್ತೀನಿ ನೋಡಿ. ನೋಡಿ, ನನ್ನ ಮಗಳು ಇಷ್ಟೇ ಹೈಟ್ ಇದ್ಲು, ಅದೇ ಹೈಟಲ್ಲಿ ಏನೋ ಒಬ್ಬರು ನಮ್ಮ ಮನೆಯಲ್ಲಿ ನನ್ನೊಟ್ಟಿಗೆ ಇವತ್ತೊಬ್ಬರು ಸದಸ್ಯರಿದ್ದಾರೆ ಅನ್ನಿಸ್ತಾ ಇದೆ ನಮ್ಮ ಮನೆಯಲ್ಲಿ. ಶ್ರೇಯನು ಬೇಗ ಕಾಲೇಜಿಗೆ ಹೋಗಿದ್ದಾಳೆ. ಉಡಿ ತುಂಬಬೇಕು, ಸಾಯಂಕಾಲ ತುಂಬ್ತೇನೆ. ಅಂದರೆ ಇಲ್ಲಿ ಎಲ್ಲ ಅರಿಶಿನ ಹಚ್ಕೊಂಡು ಕಾಲೇಜಿಗೆಲ್ಲ ಹೋಗಲ್ಲ ಉಡುಪಿಯಲ್ಲಿ. ಹಾಗಾಗಿ ಸಾಯಂಕಾಲ ಅವಳು ಬಂದ ಮೇಲೆ ಸ್ನಾನ ಮಾಡ್ತಾಳೆ, ಬಂದ ಮೇಲೆ ತುಂಬ್ತೀನಿ. ನಮ್ಮ ಲಕ್ಷ್ಮಿ ಹೇಗೆ ಆಗಿದ್ದಾಳೆ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ನನಗೂ ಖುಷಿ ಆಯಿತು. ಸೀರೆ ಕೂಡ ಬೆಳಗ್ಗೆ ಶ್ರೇಯಾ ನಾನು ಕೂಡ ಉಡ್ಸಿದ್ದೀವಿ. ಬೇಗ ಇದ್ದಿದ್ಲಲ್ಲ ಅವಳು ಕೂಡ, ನಾನು ಅವಳು ಕೂಡ ಉಡ್ಸಿದ್ವಿ ಸೀರೆ. ಡೆಕೋರೇಷನ್ ಏನಂತ ನಿನ್ನೆನೇ ಮಾಡಿದ್ದೇನೆ ಬ್ಯಾಕ್ ಸೈಡ್ದು. 3 ಗಂಟೆಗೆ ಎದ್ದಿದ್ದೇನೆ, ಎದ್ದು ಇದೆಲ್ಲ 9:30 ಆಗ್ಬೇಕಾದ್ರೆ ಇಷ್ಟೊತ್ತನ ಆಯಿತು ನೋಡಿ ಕೆಲಸ. ನೋಡಿ, 3 ಗಂಟೆಯಿಂದ ಎಷ್ಟೊತ್ತನ ಆಗಿದೆ ನನ್ನ ಕೆಲಸ ಎಲ್ಲ. ಈಗ ಫುಲ್ಲು ಒಂದು ಸತಿ ವಿಡಿಯೋ ಮಾಡಿ ಹಾಕ್ತೇನೆ, ಹೇಗೆ ಬಂದಿದ್ದಾಳೆ ನಮ್ಮ ಲಕ್ಷ್ಮಿ ಅಂತೇಳಿ ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮಹಾಕಾಳಿ ಕೈ ರುಚಿನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ. ಹೂವಿನ ಮಾಲೆ ಚೆನ್ನಾಗಿ ಉಂಟಲ್ಲ? ಹೂವಿನ ಮಾಲೆ ಬೆಳಗ್ಗೆ ಹೋಗಿ ತಂದೆ, 200 ರೂಪಾಯಿ ಅಂತೆ, ಚೆನ್ನಾಗಿದೆ ಹೂವಿನ ಮಾಲೆ. ಇವತ್ತು ಉಪವಾಸ, ಬೆಳಗ್ಗೆಯಿಂದ ಏನೂ ಇಲ್ಲ. ಬಾಳೆಹಣ್ಣು ಇದೆ, ತಿಂತೀನಿ. ಒಂದೆರಡು ಸತಿಯನ್ನು ಚಹಾ ಕುಡ್ದಿದ್ದೀನಿ ಅಷ್ಟೇ ಫ್ರೆಂಡ್ಸ. ಸಂಡಿಗೆ ಕರ್ದು ಹಿಂದಿಟ್ಟಿನಿ ನೋಡಿ. ಇದು ತಟ್ಟೆ ಫ್ರೆಂಡ್ಸ, ನಾನು ಒಂದು 12 ತವಂಡೇನೋ ತಂದಿದ್ದೆ, ತುಂಬ ದಿನ ಆಯಿತು. ನಾನು ಯಾರಾದರೂ ನೆಂಟರು ಬಂದರೆ ಇದನ್ನು ಬಳಸ್ತೇವೆ, ಇಲ್ಲಾಂದರೆ ಮತ್ತೆ ತೊಳೆದು ಕ್ಲೀನ್ ಮಾಡಿ ಮೇಲೆ ಇಡ್ತೇನೆ. ಇವತ್ತು ಹಣ್ಣೆಲ್ಲ ಇಡಲಿಕ್ಕೆ ಬೇಕಿತ್ತಲ್ಲ, ತಗೊಂಡಿದ್ದೆ, ಜಾಸ್ತಿ ಆಯಿತು, ಇಲ್ಲೇ ಇದೆ ಅದು ಕೂಡ. ನೋಡಿ ಈಗ ಫ್ರೆಂಡ್ಸ, ಸಿಂಪಲ್ಲಾಗಿ ಇದೇ ಥರ ನಾನು ಯಾವಾಗಲೂ ಪೂಜೆ ಮಾಡ್ತೀನಿ. ಸೀರೆ ಮಾತ್ರ ಡಿಫ್ರೆಂಟಾಗಿ ಉಡಿಸ್ತಿದ್ದೆ ವರ್ಷ, ಈ ಸತಿ ಸಿಂಪಲ್ಲಾಗಿ ಉಡಿಸಿದೆ. ಖುಷಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳಲ್ಲ ಲಕ್ಷ್ಮಿನ. ಬಿಟ್ಟು ಒಳಗಡೆ ಹೋಗ್ಲಿಕ್ಕೆ ಆಗ್ತಾಯಿಲ್ಲ ಕೆಲಸ ಮಾಡಲಿಕ್ಕೆ. ಹಾಗಾಗಿ ಈಗ ಪೂಜೆ ಮಾಡುವಾಗ ಸಹ ಯಾರೂ ಇರಲಿಲ್ಲ, ನಾನು ಒಬ್ಬಳೇ ಇದ್ದೆ. ಯಜಮಾನ್ರು ಕೂಡ ಕಾಲ್ ಬಂತಂತೇಳಿ ಕೆಲ್ಸಕ್ಕೆ ಹೋದರು, ಶ್ರೇಯಾ ಕೂಡ ಕಾಲೇಜಿಗೆ ಹೋದ್ಲು. ನಾನು ಒಬ್ಬಳೇ ಇರೋದ್ರಿಂದ ಒಬ್ಬಳೇ ಮಾಡಿದೆ. ರಾತ್ರಿಗೆ ಇರ್ತಾರೆ ಅವರೆಲ್ಲ ಪೂಜೆ ಮಾಡುವಾಗ, ಮತ್ತು ಎಂತ ಮಾಡೋದು.
ವರ್ಷನೇ ನಾ ಏನು ಮಾಡ್ತಿದ್ದೆ, ಶ್ರೇಯಾ ಬೆಳಗ್ಗೆ ಹೋಗಿ ಕಾಲೇಜಿಗೆ ಅಥವಾ ಸ್ಕೂಲಿಗೆ ಹೋಗುವಾಗೂ ಸಹ ಅವಳು ಸ್ಕೂಲಿಗೆ ಹೋಗುವಷ್ಟರಲ್ಲಿ ನಾನು ಪೂಜೆ ಮುಗಿಸ್ತಿದ್ದೆ. ಈ ವರ್ಷ ಲೇಟ್ ಆಯಿತು ನೋಡಿ, 9:30 ಆಯಿತು. ಯಾವಾಗಲೂ 8 ಗಂಟೆ ಅಂದರೆ ರೆಡಿ ಆಗ್ತಿತ್ತು, ಈ ಸತಿ ಲೇಟ್ ಆಯಿತು. ಮತ್ತು ವರ್ಷ ಏನಾಗ್ತಿತ್ತು ಗೊತ್ತಾ ಫ್ರೆಂಡ್ಸ್, ಯಾರನ್ನಾದರೂ ಊಟಕ್ಕೆ ಕರೀತಿದ್ವಿ ನಾವು. ಈ ವರ್ಷ ಯಾರನ್ನೂ ಊಟಕ್ಕೆ ಕರೆದಿಲ್ಲ, ಹೇಳಿಲ್ಲ. ಯಾಕಂದರೆ ಸ್ವಲ್ಪ ಮುಂದೆ ಹೋಗ್ತಾ ಹೋಗ್ತಾ ನಿಮಗೆ ಗೊತ್ತಾಗುತ್ತೆ ನಾವು ಯಾಕೆ ಊಟಕ್ಕೆ ಯಾರಿಗೂ ಹೇಳಿಲ್ಲ ಅಂತಂದರೆ ಸ್ವಲ್ಪ ಮನಸ್ಥಿತಿಗಳು ಅಷ್ಟೊಂದು ಸರಿ ಇಲ್ಲ ಮನೆಯಲ್ಲಿ ಯಾರ್ದು ಅಂಥೇಳಿ. ಇನ್ನೊಂದು 3-4 ದಿನದ ವಿಡಿಯೋದಲ್ಲಿ ಬರುತ್ತೆ ಅದು, ಈಗ ಹೇಳೋದಕ್ಕಾಗಲ್ಲ. ಹಾಗಾಗಿ ಬೇಡ ಅಂತಂದರೆ ಯಜಮಾನ್ರು ಏನು ಈ ವರ್ಷ ಯಾರನ್ನು ಕರೀದು ಬೇಡ ಅಂಥೇಳಿ ಹಾಗಾಗಿ ಬಿಟ್ಟಿದ್ದೇವೆ. ಅಡುಗೆ ಆಗಿದೆ, ಇನ್ನು ಚಪಾತಿ ಅಷ್ಟು ಮಾಡಬೇಕು. ಮತ್ತು ಒಂದು ಬಟ್ಟಲು ಕೊಡಿದೆ, ಅದರದ್ದು ಪದಾರ್ಥ ಮಾಡಬೇಕು. ಬಟ್ಟಲು ಕೊಡಿ ಸರಿ ಸೀರೆ ಹತ್ರ ಇಟ್ಟಿಲ್ಲ, ನಾನೊಂದು ತಟ್ಟೆಯಲ್ಲಿ ಮಾವಿನ ಹಣ್ಣು ಬಟ್ಟಲು ಕೊಡು ಒಟ್ಟಿಗೆ ಇಟ್ಟಿದ್ದೇನೆ. ಮಾವಿನ ಹಣ್ಣು ಬಟ್ಟಲು ಕೊಡು ಒಟ್ಟಿಗೆ ಇಟ್ಟಿದ್ದೇನೆ. ಮತ್ತು ಯಜಮಾನ್ರು ಏನು ಮಾಡಿದ್ದಾರೆ, ಈ ಸರಿ ತುಂಬ ಹಣ್ಣು ತಂದಿದ್ದಾರೆ. ಆ್ಯಪಲ್ ತಂದಿದ್ದಾರೆ, ಮತ್ತು ಮೋಸಂಬಿ, ಪೇರಳೆ ಹಣ್ಣು, ಕಲ್ಲಂಗಡಿ, ಬಾಳೆಹಣ್ಣು, ಮಾವಿನ ಹಣ್ಣು ಎಲ್ಲ ತಂದಿದ್ದಾರೆ. ಮಾವಿನ ಹಣ್ಣು ಕೂಡ ಸಿಕ್ತು ಫ್ರೆಂಡ್ಸ್. ಮಾವಿನ ಹಣ್ಣು ಇನ್ನೂ ಉಂಟು ಉಡುಪಿಯಲ್ಲಿ ನೋಡಿ ಹೇಗಿದೆ, ಚೆನ್ನಾಗುಂಟಲ್ಲ. ಈಗ ಫುಲ್ ಲಕ್ಷ್ಮೀನ ಮಾತ್ರ ವಿಡಿಯೋ ಮಾಡಿ ಸ್ವಲ್ಪ ಹಾಕ್ತೇನೆ ಫ್ರೆಂಡ್ಸ್. ನೋಡಿ ಹೇಗೆ ಬಂದಿದ್ದಾಳೆ ನಮ್ಮ ಲಕ್ಷ್ಮಿ ಅಂತೇಳಿ ಕಮೆಂಟ್ ಮಾಡಿ ಹೇಳಿ. ಫುಲ್ ಗಾಳಿ ಇದೆ ಇಲ್ಲಿ, ದೀಪನೇ ನಿಲ್ತಾ ಇಲ್ಲ ನೋಡಿ. ಆ ಕಿಟಕಿ ಕೂಡ ಹಾಕಿದ್ದೇನೆ ನಾನು. ಬಾಗಿಲು ಡೋರ್ ಬಿಟ್ಟು ತೆಗೆದ್ರು ನೋಡಿ, ಅಲ್ಲಿ ಬಾಗಿಲಿಗೆ ಹಾಕಿರುವಂಥದ್ದು ಹೂವಿನ ಮಾಲೆಗಳು ಯಾವ ಥರ ಇದಾಗ್ತಾಯಿದೆ ಕಾಣಿಸ್ತಿರ್ಬೋದು. ಫುಲ್ ಗಾಳಿನೇ ಇದೆ, ದೀಪನೇ ಶಾಂತ ಆಗ್ತಾಯಿದೆ ಬೆಳಗ್ಗೆಯಿಂದ. ಬಾಗಿಲು ತೆಗೆದ್ರೆ ಸಾಕು, ಮತ್ತು ಲಕ್ಷ್ಮೀನ ಕೂತ್ಕೊಳ್ಸಿವಿ ಅಂದರೆ ಬಾಗಿಲು ಹಾಕಬಾರ್ದಲ್ಲ. ಸ್ವಲ್ಪ ಹಿಂದೆ ಕೆಲಸ ಮಾಡೋಕ್ಕೆ ಹೋಗುವಾಗ ಹಾಕ್ತೇನೆ, ಇಲ್ಲಾಂದರೆ ಕೆಲಸ ಇಲ್ಲಾಂದರೆ ನಾನೇ ಹೊರಗಡೆ ಕೂತ್ಕೊಳ್ತಾ ಇದ್ದೀನಿ ಬಾಗಿಲು ತೆಗೆದು ಏನು ಮಾಡೋದು. ಈಗ ಲಕ್ಷ್ಮೀನ ಒಂದು ಸತಿ ತೋರಿಸ್ಬಿಡ್ತೀನಿ ನೋಡಿ, ಲಕ್ಷ್ಮಿ ಹೇಗೆ ಬಂದಿದ್ದಾಳೆ ನೋಡಿ, ಎಷ್ಟು ಚೆನ್ನಾಗಿ ಮುದ್ದಾಗಿ ಕಾಣ್ತಾ ಇದ್ದಾಳೆ, ಒಂದು ಚಿಕ್ಕ ಮಗು ಥರ. ನಮ್ಮ ಮನೆಯ ಲಕ್ಷ್ಮಿ ಗೌರಿ ಪೂಜೆ, ಗೌರಿ ನೋಡಿ ಖುಷಿ ಆಗುತ್ತಲ್ಲ ಫ್ರೆಂಡ್ಸ್. ಬಾಳೆ ಗಿಡ ಸ್ವಲ್ಪ ಹೈಟ್ ಇದ್ದದ್ದು ತೊಗೊಂಬಂದೆ, ಯಜಮಾನ್ರು ಚಿಕ್ಕದೇ ಎರಡು ಕಡ್ದಿದ್ರು, ಅದು ಬಿಸಾಕಿ ಸ್ವಲ್ಪ ಹೈಟ್ ಇದ್ದದ್ದು ತೊಗೊಂಡೆ ನಾನೇ. ವರ್ಷ ಅಂದರೆ ಚಿಕ್ಕದಾಗ್ತಿತ್ತು ಬಾಳೆ ಗಿಡಗಳು, ಇದು ಆಗ್ತಿದ್ದು, ಲಕ್ಷ್ಮಿ ಮೇಲೆ ತಲೆ ಮೇಲೇ ಬಂದುಬಿಡ್ತಿದ್ದು ಅಂತೇಳಿ ಸ್ವಲ್ಪ ಹೈಟ್ ಇದ್ದದ್ದು ತೊಗೊಂಡೆ. ಈ ಥರ ಇದೆ ನೋಡಿ ನಮ್ಮ ಲಕ್ಷ್ಮಿ ಹೇಗೆ ಬಂದಿದ್ದಾಳೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಇಲ್ಲೊಬ್ಳು ಚಿಕ್ಕ ಲಕ್ಷ್ಮಿ ಇದ್ದಾಳೆ, ಬೆಳ್ಳಿ ಲಕ್ಷ್ಮಿ. ನಿನ್ನೆ ವಿಡಿಯೋದಲ್ಲಿ ಹಾಕಿದ್ದೀನಿ ನೋಡಿ, ಇಲ್ಲಿದ್ದಾಳೆ ಬೆಳ್ಳಿ ಲಕ್ಷ್ಮಿ, ಬೆಳ್ಳಿ ಕಾಲುಂಗುರ ಎಲ್ಲ ಇದೆ ನಮ್ಮ ಲಕ್ಷ್ಮೀದು, ಕಾಣ್ತಿರ್ಬೋದು.
ನೋಡಿ ಯಾವ ಥರ ಬಂದಿದ್ದಾಳೆ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಪೂಜೆ ಎಲ್ಲ ಆಗಿದೆ ಎಲ್ಲ. ನಾನು ಪೂಜೆ ಮಾಡಿ ಈಗ ಸ್ವಲ್ಪ ಕೆಲಸ ಎಲ್ಲ ಮಾಡಿದೆ. ಸೀರೆ ಕೂಡ ಚೇಂಜ್ ಮಾಡಿದೆ. ಯಜಮಾನ್ರು ಬಂದರು. ಯಜಮಾನ್ರು ಬಂದು ಏನೋ ಎಂದು ಹೇಳಿದರು. ಏನಂಥೇಳಿ ನಿಮ್ಮ ಹತ್ರ ಹೇಳ್ತೀನಿ ಬನ್ನಿ. ಮನೆಗೆ ಊಟಕ್ಕಂಥೇಳಿ ಯಜಮಾನ್ರು ಬಂದರು. ಬಾಳೆ ಕಂಬ ಉದ್ದ ದೊಡ್ಡವಾಗ್ಯಾವು, ಕಂಬ ಮಾತ್ರ ಕಾಣ್ತಾ ಇದೆ, ಆಚೆ ಈಚೆ ಚೆನ್ನಾಗಿ ಕಾಣಲ್ಲ, ಅದು ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂತಂದರು ಯಜಮಾನ್ರು. ಅದಕ್ಕೆ ನಾನು ಬಾಗಿಲಿಗೆ ಹಾಕಿದ್ದೆ ನೋಡಿ ಇದು ಇವು ಬಾಗಿಲ್ದು ಹೂವಿಂದು. ಯಜಮಾನ್ರು ಅದು ಹಾಕಿ ನೋಡು ಚೆನ್ನಾಗಿ ಕಾಣಿಸುತ್ತೆ ಏನಂತಂದರು. ಹಾಕಿದೆ ಫ್ರೆಂಡ್ಸ್, ಒಂಥರ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ನೋಡಿ ಇಲ್ಲಿ ಇದಕ್ಕೆ ಒಂದು ಬಿಳಿ ಹೂ ಮತ್ತು ಒಂದು ಇದು ಇದೆ, ಒಂದು ರೆಡ್ಡು, ಒಂದು ಬಿಳಿ ಮತ್ತು ಗ್ರೀನ್ ಎಲೆ ಥರ ಬಂದಿದೆ, ಚೆನ್ನಾಗಿದೆ. ಅದಕ್ಕೆ ಯಜಮಾನ್ರು ಸ್ವಲ್ಪ ಹಾಕು ಚೆನ್ನಾಗಿ ಕಾಣಿಸುತ್ತೆ ಅಂತಂದರು. ಅದು ಹಾಕಿದೆ, ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆಯಲ್ಲ. ಅದು ವೈಟ್ ವೈಟು ಕಂಬದ ಥರ ಕಾಣ್ತಾ ಇತ್ತು, ಆಚೆ ಒಂದು ಈಚೆ ಒಂದು. ಅದು ನಾನು ಕೂಡ ಯೋಚನೆ ಮಾಡಿರಲಿಲ್ಲ, ಯಜಮಾನ್ರು ಹೇಳಿದರು ಈಗ, ಅದಕ್ಕಾಗಿ ಇದನ್ನು ಮಾಡಿದೆ ನೋಡಿ. ಚೆನ್ನಾಗಿ ಕಾಣ್ತಾ ಇದೆ ಫ್ರೆಂಡ್ಸ್. ಮಳೆ ಬರೋ ಥರ ಆಗಿದೆ. ಇನ್ನು ಬಟ್ಟೆ ತೊಳಿತೀನಿ ಫ್ರೆಂಡ್ಸ್ ನಾನು. ಬಟ್ಟೆ ತೊಳೆದ್ಮೇಲೆ ಮತ್ತೆ ಸಿಗ್ತೀನಿ. ಯಜಮಾನ್ರೆ, ಏನು ಮಾಡತ್ತೀರಿ?
ಊಟ ಮಾಡಕತ್ತೀವಮ್ಮ.
ಊಟ ಮಾಡತ್ತಾರ ಫ್ರೆಂಡ್ಸ್. ದೇವ್ರ ಆ ಸೈಡ್ದಾರು, ಅದ್ರ ಹಿಂದೆ ಕಾಣ್ತಾ ಇದೆ ನಮ್ಮ ಯಜಮಾನ್ರಿಗೆ. ಇವ್ರು ಈ ಸೈಡ್ಗೆ ಈ ಕಡೆ ಕೂತೀವಿ ಸ್ವಲ್ಪ ಇವತ್ತು ಸೈಡಾಗಿ. ನೋಡಿ, ರಾತ್ರಿ ಟೈಮ್ 8:30 ಊಟ ಮಾಡ್ತಾಯಿದ್ದೀವಿ ಫ್ರೆಂಡ್ಸ್. ಇವತ್ತು ಉಪವಾಸ ಇದ್ನೆಲ್ಲ, ಈಗ ಊಟ ಮಾಡತ್ತೀವಿ ನೋಡಿ. ಶ್ರೇಯಮ್ಮ, ಏನು ತಿಂತಾಯಿದ್ದೀರಿ ನೀವು?
ಚಪಾತಿ.
ಫ್ರೆಂಡ್ಸ, ಅಡುಗೆ ಏನೇನು ಮಾಡಿದ್ದೀನಿ ಅಂಥೇಳಿ ಒಂದು ಸತಿ ತೋರಿಸ್ಬಿಡ್ತೀನಿ ನೋಡಿ. ಇಲ್ಲಿ ಸಂಡಿಗೆ ಕರೆದಿದ್ನೆಲ್ಲ ಫ್ರೆಂಡ್ಸ, ಹಪ್ಪಳ, ಆಲೂಗಡ್ಡೆ ಚಿಪ್ಸು ಮತ್ತು ಅಕ್ಕಿ ಸಂಡಿಗೆ. ಇದು ಯಾವಪ್ಪ ಅಂದರೆ ಏನ್ರಿದು, ಹುರುಳಿಕಾಳು. ಹುರುಳಿಕಾಳು ಪಡವಲಕಾಯಿ ಹಾಕಿ ಪದಾರ್ಥ ಮಾಡಿದ್ದೀನಿ. ಇಲ್ಲಿ ಮುಳ್ಸಂತೆ ಇದೆ, ಇಲ್ಲಿ ಚಪಾತಿ ಮತ್ತು ಅನ್ನ ಇದೆ. ಇದು ಪದಾರ್ಥ. ಇಲ್ಲಿ ಸಾಂಬಾರು. ಇಲ್ಲಿ ಶ್ರೇಯಾಮ ಇಟ್ಕೊಂಡು ಕೂತಿದ್ದಾಳೆ ಮುಂದೆ, ತಟ್ಟೆಯಲ್ಲಿ ಇಟ್ಕೊಂಡಿಲ್ಲ ನೋಡಿ, ಹಪ್ಪಳ ಇಟ್ಕೊಂಡಾಳೆ. ಇವು ಕರ್ಜಿಕಾಯಿ. ಅಲ್ಲಿ ಪ್ಲೇಟಲ್ಲಿ ಮೊಸರು ಇದೆ, ಮೊಸರು ಇದೆ ಫ್ರೆಂಡ್ಸ. ಈಗ ಊಟ ಮಾಡ್ತೀವಿ ನೋಡಿ, ಎಷ್ಟಿದೆ ಈಗ ರಾತ್ರಿ ಊಟಕ್ಕೆ. ಪದಾರ್ಥ ಚಲೋ ಆಗೈತೆ ಖಾರ ನೋಡಿ. ನಮ್ಮ ಲಕ್ಷ್ಮಿ ಪೂಜೆ ಮಾಡಿದ್ರಿ ಈಗ ಯಜಮಾನ್ರು. ಪೂಜೆದ್ದೇನು ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ. ಯಜಮಾನ್ರು ಈಗ ಬಂದ ಪೂಜೆ ಮಾಡಿದರು, ಮಾಡಿ ಕೂತಿದ್ದಾರೆ ನೋಡಿ ಊಟಕ್ಕೆ. ಚೆನ್ನಾಗಿ ಕಾಣ್ತಾ ಇದ್ದಾರೆ ಯಜಮಾನ್ರು.